ಹೊಲ್ದತ್ರ ಹೋಗಿ ಬರಂ ಬತ್ತೀಯ ಗಗನಕ್ಕ? ಬಾ, ಹೋಗಿ ಬರೋಣ. ನೀನು ಬೇಜಾರಾಗ್ತೈತಲ್ಲ, ಹೋಗಿ ಬರೋಕ್ಕಾಗುತ್ತೆ ಬಾ. ಹ್ಞೂ ಗುಲಾಬಿ ಸಸಿ ಸಸಿಗಳೆಲ್ಲ ಇಟ್ಟಿದ್ದೀವಿ ಅಂತ ಹೇಳಿ ಹೇಳ್ತಿದ್ದಲ್ಲ, ನೋಡ್ಕೊಂಬರನ್ ಬಾ. ಹ್ಞೂ ಬೇಜಾರ ಮನೆ ಹತ್ರ ಇದ್ದರೆ ಬೇಜಾರಾಗ್ತಿರುತ್ತೆ, ಬಾ ಹೋಗಿ ಬರೋಣ. ಅಲ್ಲ ಗಗನಕ್ಕ, ನಾಳೆಗೆ ರಾಹುಲ್ ಅಣ್ಣನ ಬರೋಕೆ ಹೇಳು. ಬಂದರೆ ನೀವು ಒಟ್ಟಿಗೆ ಹೋಗ್ಬೋದಲ್ಲ. ಹ್ಞೂ ಹೇಳಿದ್ದೀನಿ, ನೋಡೋಣ ಬರ್ತಾರೆ. ನನ್ನೇನು ಗಗನಕ್ಕ ಅಂತೇಳಿ ಕರಿಬೇಡ ಅದೃಷ್ಟ. ಹ್ಞೂ ಗಗನ ಅಂತಲೇ ಕರಿ, ಸರಿನಾ? ನಾವಿಬ್ಬರು ಫ್ರೆಂಡ್ಲಿಯಾಗಿ ಇರ್ಬೋದು. ಅಕ್ಕ ಅಂತೇಳಿ ಏನು ಕರಿಬೇಡ. ಏನು ನನಗೂ ನಿನಗೂ ವಯಸ್ಸೇನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ. ಏನು ಅದೆಲ್ಲ ಏನು ಅಕ್ಕ ಅಂತೇಳಿ ಏನು ಕರಿಬೇಡ. ನಾನೇನೇನು ಅನ್ಕೊಳಕ್ಕೆ ಹೋಗಲ್ಲ. ನನ್ನ ಗಗನ ಅಂತಲೇ ಕರಿ, ಸರಿನಾ? ಹಂಗಾದ್ರೆ ಫ್ರೆಂಡ್ಲಿಯಾಗಿ ನಾವು ಕ್ಲೋಸ್ ಆಗಿರ್ಬೋದು. ಹ್ಞೂ ನಾವು ಒಂಥರ ಫ್ರೆಂಡ್ ಇದ್ದಂಗಲ್ಲ, ಅದಕ್ಕೆ. ಹ್ಞೂ ಗಗನ ಅಂತಲೇ ಕರಿ. ಅಯ್ಯೋ ಅಕ್ಕ, ನನಗೆ ಅಲನೇ ರೂಢಿ ಆಗೈತೆ. ಹ್ಞೂ ಹಂಗೆ ಕರೆಯ ಹಂಗೆ ಕರೆಯೋಕ್ಕಾಗಲ್ಲ. ಅದು ಹೆಂಗೆ ಅಭ್ಯಾಸ ಮಾಡ್ಕೊಂಡಿರ್ತೀವೋ ಹಂಗೆ ಕರಿಬೇಕು ಅಂತ ಅನಿಸುತ್ತೆ. ನಾವು ಯಾರನ್ನಾದ್ರೂ ಒಬ್ರನ್ನ ಯಾರನ್ನಾದ್ರೂ ಹೆಂಗೆ ಕರಿತೀವೋ ಆಗ ಹಂಗೇ ಕರಿಬೇಕು ಅನ್ಸುತ್ತೆ. ಅಣ್ಣ ಅಕ್ಕ ಅಂತೇಳಿ ಹೆಂಗೆ ಕರಿತೀವೋ ಹಂಗೇ ಕರಿಬೇಕು ಅನ್ಸುತ್ತೆ. ಇವರು ಮಲ್ತಕ್ಕೆ ಹೋಗ್ತಾ ಇರೋದು. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೀವು ಮಲ್ತಕ್ಕೆ ಹೋಗೋರು ನಮಗೆ ಭಾಗ ಕೊಟ್ಟು ಹೋಗ್ರಿ. ಭಾಗನ ಭಾಗ ಕೊಟ್ಟು ಯಾಕೆ ಹೋಗೋಣ? ಹ್ಞೂ ನಾವೇನಕ್ಕೆ ಭಾಗ ಕೊಡೋಣ? ನಮ್ಮನ್ನೇನು ಕೇಳ್ತಾ ಇದೆಯಾ? ಹೋಗಲ್ಲಿ ಕೇಳೋ ಅಂಥವ್ರನ್ನ ಕೇಳೋಗಿ ಹೋಗು. ಹ್ಞೂ ನಾನು ಯಾಕೆ ನಿನಗೆ ಯಾಕೆ ಭಾಗ ಕೊಡೋಣ? ಅಲ್ಲ, ಇವಾಗ ನೀವೆಲ್ಲ ಹೊಲ್ದ ಹತ್ರ ಎಲ್ಲ ಕೆಲಸ ಮಾಡ್ತಾ ಇದ್ದೀರಂತೆ, ಅದಕ್ಕೇನೆ ಇವಾಗ ಗುಲಾಬಿ ಗಿಡ ಇಡೋದು ಎಲ್ಲ ಮಾಡ್ತಾ ಇದ್ದಾಳೆ. ನಮಗೆ ಫಸ್ಟ್ ಭಾಗ ಕೊಟ್ಟು ಅದೇನು ಆಮೇಲೆ ಮಾಡ್ಕ. ಹ್ಞೂ ಫಸ್ಟು ನಮಗೆ ಭಾಗ ಬರಬೇಕು, ಅದಕ್ಕೋಸ್ಕರ. ಹ್ಞೂ ಭಾಗ ಬಂದರೆ ಆಮೇಲೆ ನಾವು ಹೆಂಗೋ ಮಾಡ್ಕೊಂತೀವಿ. ಹ್ಞೂ ನಮಗೆ ಫಸ್ಟ್ ಭಾಗ ಕೊಟ್ಟು ನೀವು ಆಮೇಲೆ ಜಮೀನಾಗ ಏನಾನ ಮಾಡಿರಿ. ಇಲ್ಲ ಅಂತಂದ್ರೆ ನಾನು ಬಿಡೋದಿಲ್ಲ ಭಾಗ ಕೊಡಲಿಲ್ಲ ಅಂತಂದ್ರೆ. ನಮ್ಮಪ್ಪ ಬರೀ ಆವಾಗ ಒಂದ್ಸತಿ ಕೇಳಿದ್ವಿ, ಹಿಂಗೆ ಹೇಳ್ತು ಸುಮ್ಮನಾಯ್ತು. ಇವಾಗ ಇಬ್ರದ್ದು ಮದುವೆ ಆಗೈತೆ, ನಂದು ಆಗೈತೆ, ಮೂವರು ಮೂರು ಜನದ್ದು ಮದುವೆ ಆಗೈತೆ. ಮೂರು ಜನಕ್ಕೂ ಏನಿದೆ ಹೊಲ ಮನೆ ಎಲ್ಲನ ಸಮನಾಗಿ ಭಾಗ ಮಾಡಬೇಕು ಅಷ್ಟೇನೆ. ಹ್ಞೂ ನಂದು ಮದುವೆ ಆಗೈತೆ ತಾನೆ, ಇವಾಗ ಹೇಳು. ಹ್ಞೂ ನನಗೆ ಭಾಗ ಬೇಕು ಅಂತೇಳಿ. ನಾವ್ಯಾಕೆ ಕೇಳೋಣ? ಓ ಕೇಳ್ಕೊ ಹೋಗು, ನಮ್ಮ ಹತ್ರ ಏನು ಕೇಳಬೇಡ ನೀನು. ಹ್ಞೂ ನಮ್ಮ ಹತ್ರ ಏನು ಕೇಳ್ತಾ ಇದೀಯಾ? ಕೇಳೋರ್ನು ಕೇಳು, ಸರಿನಾ? ನಮ್ಮ ಮುಂದೆ ಮಾತಾಡಿದ್ರೆ ಸರಿಯಾಗೋದಿಲ್ಲ. ನಿಂದೇನೈತೆ ಅಷ್ಟು ನೋಡ್ಕೊಂಡು ಇಲ್ಲಿಂದ ಹೋಗ್ತಾ ಇರು. ಹ್ಞೂ ಸುಮ್ಮನೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಸುಮ್ಮನೆ ಜಾಸ್ತಿ ಮಾತಾಡಬೇಡ ಇಲ್ಲಿ, ಸುಮ್ಮನೆ ಇಲ್ಲಿಂದ ಹೋಗು. ಅದ್ಯಾಕೆ ಮಾತಾಡಬಾರ್ದು? ಮತ್ತು ನೀವು ಹೋಗ್ಬಾರ್ದು. ಇವಾಗ ನಾವು ಬಂದು ನಾವು ಹಂಗಾದ್ರೆ ಏನಾನ ಮಾಡ್ತೀವಪ್ಪ, ನಾವು ಜಮೀನಾಗ ನಾವು ಏನಾನ ಹಾಕ್ತೀವಿ. ನಮಗೆ ಭಾಗ ಕೊಡ್ದಲೆ ನನಗೆ ನೀವು ಹೆಂಗೆ ಮಾಡ್ತೀರಾ? ನೀವು ಹೆಂಗೆ ಹೋಗ್ತೀರಾ? ನಾವು ಹೋಗ್ತೀವಿ, ನಾವು ಬರ್ತೀವಿ. ಹ್ಞೂ ಹೇಳಿ ನೀವು ನನಗೆ ಭಾಗ ಕೊಡಿಸ್ರಿ. ಹ್ಞೂ ಅಷ್ಟೇ. ಇವಾಗ ನಿಮ್ಮ ನಿಮ್ಮಂತೆ ತಾನೇ ನಾನು, ಅದಕ್ಕೇನೆ ಅರ್ಥ ಮಾಡ್ಕೋಬೇಕು ನೀವು. ಬಾರಮ್ಮ. ಹ್ಞೂ ಅದೆಲ್ಲನ ಏನಾಗಬೇಕು ಅದು ಹಾಗೆ ಆಗುತ್ತೆ ಬಾ. ಹ್ಞೂ ನಾವು ಇವಾಗ ಏನು ನಾವು ಗಿಡಗಳು ಹಾಕೋಣ ಬಾ. ಹ್ಞೂ ಇವರೊಬ್ಬರೇ ಹಾಕಿದ್ರೆ ಇವರೆಲ್ಲ ಇದನ್ನು ಮಾಡಿದ್ರೆ ನಾವು ಬಿಡ್ತೀವ? ಹ್ಞೂ ಇವಳೊಬ್ಳೆ ಎಲ್ಲ ಬೆಳ್ಕೊಂಡು ತಿನ್ನಬೇಕು, ಎಲ್ಲ ಇವಳೊಬ್ಳೆ ಮಾಡ್ಕೋಬೇಕು. ಹ್ಞೂ ಹಂಗಾದ್ರೆ ನಮಗೇನು ಬೇಡ, ನಮಗೂ ಕೊಡಬೇಕು. ಹ್ಞೂ ನಾವು ಕೊಡಲಿಲ್ಲ ಅಂದರೆ ಸುಮ್ಮನಿರಲ್ಲ.
ಈಗ ನಮ್ಮನ್ನು ಕೇಳೋಂಥದ್ದೇನಿಲ್ಲ, ನೀವು ಹೋಗಿ ನಮ್ಮ ಅಪ್ಪನ ಕೇಳ್ಕೊಳ್ರಿ. ನಮ್ಮ ಹತ್ರ ಬಂದು ಜೋರು ಮಾಡಿದ್ರೆ ನಾವು ಹೊಲ್ತಕ್ಕೆ ಹೋಗ್ತಾ ಇದ್ದೀವಿ. ಹೊಲ್ತಕ್ಕೆ ಹೋಗೋರ್ಗೆ ಅಡ್ಡ ಹಾಕಿ ಈ ರೀತಿ ನನಗೆ ಭಾಗ ಬೇಕು ಅಂತೇಳಿ ಅಡ್ಡ ಹಾಕಿ ನೀನು ನನ್ನ ಕೇಳಿದ್ರೆ ಹಾಂ ನನ್ನೇನು ಕೇಳ್ತೀಯಾ ನೀನು? ನಮ್ಮ ಅಪ್ಪನ ಕೇಳ್ಕ, ಸರಿನಾ? ನಿನಗೆ ಬೇಕಿದ್ರೆ ಭಾಗ ಅಪ್ಪನ ಕೇಳ್ಕೋಬೇಕು, ನನ್ನೇನಿಲ್ಲ. ನಮ್ಮನ್ನು ಕೇಳೋ ಅಂಥದ್ದೇನಿಲ್ಲ, ನೀವು ಸುಮ್ಮ ಸೈಡ್ ಬಿಡ್ರಿ, ನಾವು ಹೋಗ್ಬೇಕು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ನೋಡು. ಅಲ್ಲ ಅವಾಗಂತೂ ಬಿಡು, ನಂದು ಮದುವೆ ಆಗಿರಲಿಲ್ಲ, ಇವಂದು ಮದುವೆ ಆಗಿರಲಿಲ್ಲ, ಯಾರ್ದು ಮದುವೆ ಆಗಿರಲಿಲ್ಲ. ಇವಾಗ ಮೂವರ್ದು ಮದುವೆ ಆಗೈತೆ. ಹ್ಞೂ ಮದುವೆ ಆಗೈತೆ ಅಂದಮೇಲೆ ಇವಾಗ ಕೂಡ ಕೇಳು. ಹ್ಞೂ ಕೊಟ್ಟರೆ ನಾನು ಹೆಂಗೋನೋ ನಾವು ಹೆಂಗೋ ಜೀವನ ಮಾಡ್ತೀವಿ, ನಮಗೆ ಕೊಡಿಸ್ಬೇಕಷ್ಟೇ ನೀವು. ನೀವೇ ತಾನೇ ಹೋಗೋದು ಇವಾಗ. ಹ್ಞೂ ಇವಳು ಇವಾಗ ಹೊಲ ಮಾಡ್ತೀನಿ ಅಂತೇಳಿ ಎಲ್ಲನ ಅದು ಇದು ಎಲ್ಲ ಮಾಡ್ತಾ ಇದ್ದಾಳಲ್ಲ. ಹ್ಞೂ ಹ್ಞೂ ಇವಾಗ ಮಾಡ್ತಾ ಇದ್ದಾಳೆ ಅಂದಮೇಲೆ ನಮಗೆ ಇವಾಗ ನಾವು ಕೇಳಬೇಕಲ್ಲ, ನಾವು ಮಾಡಬೇಕಲ್ಲ. ಹಾಂ ಅದಕ್ಕೋಸ್ಕರ ಏಳು ಸರ್ಬತ್ ನಂಗೆ ಇವಳು ಎಲ್ಲಿ ಬೇಕಲ್ಲಿ ಹೊಲ ಮಾಡ್ಕೊಂಡು ಹೂವು ಬೆಳಿತೀನಿ, ಅದನ್ನು ಬೆಳಿತೀನಿ, ತರಕಾರಿ ಬೆಳಿತೀನಿ ಅಂತೇಳಿ ಇವಳು ಮಾಡ್ಕೊಂಡಿದ್ರೆ ನಾವು ಬಿಡ್ತೀವಾ? ಹಾಂ ನಮಗೂ ಬೇಕಪ್ಪ, ನಮಗೂ ಮಾಡ್ಬೇಕಂಬುದು ನಮಗೂ ಆಸೆ ಇರಲ್ವೇ? ಈಗ ನೀನು ಇಲ್ಲಿ ಜಗಳ ಮಾಡಬೇಡ, ಆದಾಗ ಬಿದಂಗೆ ನಿಂತ್ಕೊಂಡು ಹೋಗಿ ಆ ಮಾಮನ್ ಕೇಳು, ಸರಿನಾ? ನಮ್ದೇನಿಲ್ಲ, ನಾವೇನಾದ್ರೂ ನಾವು ಕೊಡಂಗಿದೀವಾ? ಹೋಗಿ ಆ ಮಾಮನ್ ಕೇಳು, ನಮಗೆ ಭಾಗ ಬೇಕು ಕಣ್ಮಮ್ಮ ಅಂತೇಳಿ ಮಾಮನ್ ಕೇಳು. ಹ್ಞೂ ಅವ್ರು ದೊಡ್ಡವ್ರು ಇದ್ಮೇಲೆ ಇವಳನ್ನೇನು ಕೇಳ್ತೀಯ ಬಂದು ನೀನು? ನಿಂದೇನ ಎಷ್ಟಾಯ್ತಾ ಅಷ್ಟು ನೋಡ್ಕೊಂಡು ಇಲ್ಲಿಂದ ಹೋಗ್ತಾ ಇರೋ ನೋಡು ದೀಪ, ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳಿರ್ತೀನಿ. ಹ್ಞೂ ಸುಮ್ಮನೆ ಇಲ್ಲಿಂದ ಹೋಗು, ಸುಮ್ಮನೆ ನಮಗೆ ತಲೆ ತಿನ್ನಬೇಡ. ನಾವಿಲ್ಲಿ ಹೆಂಗೋ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ, ಏನೋ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಏನೋ ಮಾಡ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ಕೇಣಿ ಕಿತಾಪತಿ ಮಾಡಕ್ಕೆ ಬಂದಿದ್ಯಾ? ಹಾಂ ರೋಸ್ ಗಿಡ ಹಾಕಿದ್ದಾರೆ, ಎಲ್ಲ ಸೊಪ್ಪು ಬೆಳೀತಾರೆ, ತರಕಾರಿ ಬೆಳೀತಾರೆ ಅಂತೇಳಿ ಹೇಳ್ಕೊಟ್ಟವ್ರೆ, ಅದಕ್ಕೆ ಕಣ್ಣವ್ರ ಮಾತು ಕೇಳ್ಕೊಂಡು ಬಂದಿದ್ಯಾ ನೀನು? ಅದೇ ಮತ್ತೆ ಸುಮ್ಮನೆ ಕೇಳೋರ್ನ ಕೇಳಲ್ಲ, ಇಲ್ಲಿ ಬಂದು ನನಗೆ ತಲೆ ತಿಂತಾಳೆ. ಹ್ಞೂ ನಾವಷ್ಟೇ ಹೇಳೋದು, ನಮ್ದೇನೆಲ್ಲ ಹೋಗಿ ಕೇಳು ಕೇಳೋರ್ನ. ಇಲ್ಲ ಇವಾಗ ನೀವು ಹೋಗ್ಬೇಡ್ರಿ, ಈಗ ಕೊಡೋವರೆಗೂ ನೀವು ಹೋಗಿ ಕುಡ್ದು ನೀವು ಏನೋ ಮಾಡಿಕೊಡ್ದು ನಮಗೂ ಕೊಟ್ಮೇಲೆ ನೀವು ಹೋಗ್ರಿ. ಹ್ಞೂ ಅಷ್ಟೇನೆ, ಇಲ್ಲಾಂದ್ರೆ ನಾವೇ ಬಂದು ನಾವು ಈಗಲೇ ಮಾಡ್ತೀವಿ. ನಮಗೂ ಅಲ್ಲ, ನಮಗೂ ಬೆಳ್ಕೋಬೇಕು ಅಂಬೋದು ಆಸೆ ಇರಲ್ಲ, ಅದಕ್ಕೆ ಕಣಮ್ಮ ಹೇಳೋದು. ಹಾಂ ನಿಮ್ಮಂತೆ ನಾವು ಮಗಳಲ್ವಿ. ಈಗ ನನಗೂ ಚಿಕ್ಕ ಹೆಂಡ್ತಿ ಅಂದಮೇಲೆ ಭಾಗ ಬರಲೇಬೇಕು ಎಲ್ಲದ್ರಾಗೂ ಸರ್ಸಮ್ನಾಗಿ. ಹ್ಞೂ ನಿಮ್ಮ ಅಮ್ಮನಂತೆ ನಾನು ಅಲ್ವೇ, ಅದಕ್ಕೇ ನಾನು ಸರ್ಸಮ್ನಾಗಿ ನಾನು ಭಾಗ ತಗೊಂತೀನಿ. ಹ್ಞೂ ನನಗೆ ಸರ್ಸಮನಾಗಿ ಎಲ್ಲದ್ರಾಗೂ ಸಮ ಭಾಗ ಕೊಡಬೇಕು. ಹ್ಞೂ ನಿಮ್ಗೊಂದಿಟ್ಟು ಕಮ್ಮಿ ಆದರೂ ಪರವಾಗಿಲ್ಲ, ನನಗೆ ಕಮ್ಮಿ ಆಗಂಗಿಲ್ಲ. ನಾನು ಚಿಕ್ಕ ಹೆಂಡ್ತಿ, ಹ್ಞೂ ನೀನು ಹಿರೇ ಹೆಂಡ್ತಿ ಮಕ್ಕಳು. ನಾವೆಲ್ಲ ನಾನೆಲ್ಲ ನಿಮ್ಮನ್ನು ನೋಡ್ಕೊಂಡಿದ್ದೀನಿ. ಹ್ಞೂ ನಾನೆಲ್ಲ ನೋಡ್ಕೊಂಡು ನಿನ್ನ ನಾನು ನೋಡ್ಕೊಂಡು ಸಾಕಿರೋದು. ಹ್ಞೂ ಅದಕ್ಕೇ ನನಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಕೊಡಬೇಕು, ಸಮಭಾಗಕ್ಕಿಂತ ನನಗೆ ಸ್ವಲ್ಪ ಹೆಚ್ಚಿಗೆ ಕೊಡಬೇಕು. ಯಾಕಂದ್ರೆ ನಾನು ಅಷ್ಟು ಪಾಠ ಬಿದ್ದಿದ್ದೀನಿ, ಅಷ್ಟು ನೋಡ್ಕೊಂಡಿದ್ದೀನಿ ನಿಮ್ಮನ್ನೆಲ್ಲ. ಹ್ಞೂ ಅದಕ್ಕೇನೆ ಇದೊಳ್ಳೆ ಸಮಾಸ ಆಯ್ತಲ್ಲ ಇವ್ರದ್ದು. ಅಪ್ಪ ಏನನ ಮಾಡ್ಕೊಳ್ರಿ ನಿಮ್ಮ ಪಾಡಿಗೆ ನೀವು, ನಮಗೆ ತಲೆ ಕೆಡಿಸ್ಬೇಡ್ರಿ, ಸೈಡ್ ಬಿಡ್ರಿ. ಯಾಕಮ್ಮ ಏನಾಯಿತು ದೃಷ್ಟ? ಅಲ್ಲ ನೋಡಕ್ಕ, ಇವರು ಬಂದು ನನಗೆ ಭಾಗ ಕೊಡ್ಬೇಕು, ನೀವು ಭಾಗ ಕೊಡ್ದಲ್ಲ ನೀವು ಹೊಲ್ದಾಗ ಹೋಗ್ಬೇಡ್ರಿ ಅಂತೇಳಿ ಹೊಲ್ದಾಗ ಹೋಗೋರ್ನ ತಡೀತಾ ಇದ್ದಾರೆ. ಹ್ಞೂ ಭಾಗ ಕೊಡಬೇಕು, ಭಾಗ ಕೊಡಿಸು, ಎಲ್ಲ ಸಾಮಾನು ಭಾಗ ಕೊಡಬೇಕಂತೆ. ಅದಕ್ಕೆ ಇಲ್ಲಿ ಬಂದು ಹಿಂಗೆ ಮಾತಾಡ್ತಾ ಇದ್ದಾರೆ ನೋಡು. ನಮ್ಗೆ ಹೊಲ್ತಕ್ಕೆ ಹೋಗೋಕ್ಕೆ ತಡೀತಾ ಇದ್ದಾರೆ. ನೀನು ಬೆಳೆ ಇಕ್ಕಿದ್ಯಾ, ನೀನು ಬೆಳೆ ಇಕ್ಕೊಡ್ದು, ನೀವು ಹೋಗಿ ಕುಡ್ದು, ನೀವು ಮಾಡಿಕೊಡ್ದು, ಹ್ಞೂ ನಾನು ನಮಗೆ ಕೊಟ್ಟು ಆಮೇಲೆ ಮಾಡ್ಕೋಬೇಕು ನೀವು, ಅದು ಹೆಂಗೆ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ಸುಮ್ಮನೆ ಜಗಳ ತಗೊಂಡು ಬಂದಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ನಮ್ದೇನಿಲ್ಲಪ್ಪ, ಹೋಗಿ ಆ ಮಾಮನ ಕೇಳಿ ಕೇಳ್ರಿ ಅಂತ ಹೇಳ್ತಾ ಇದೀವಿ. ಏ ಚೂಡಮ್ಮ, ನೀನು ಇವಳನ್ನ ಕೇಳಬೇಡ, ಹೋಗಿ ಕೇಳೋಳ ಆದ್ರೆ ನೀನು ಸುಮ್ಮನೆ ಅವ್ರನ್ನ ಕೇಳ್ಕೆ. ಹ್ಞೂ ಬಸಣ್ಣ ಇನ್ನು ಸರಿನಿ, ಇವ್ರನ್ನ ಯಾಕೆ ಕೇಳ್ತೀಯ, ಇವ್ರನ್ನ ಯಾಕೆ ತಡಿತೀಯ ನೀನು, ಹಿಂಗೆ ಮಾಡಬೇಡ. ಹಾಂ, ನಿನಗೆ ಬುದ್ಧಿ ಐತಿ ಎಂಬನೇ ಇಲ್ಲ ಎಂಬನೇ ಹೇಳೆ ದೀಪು. ಹೋಗಿ ಕೇಳೋರ್ನ ಕೇಳು ಅಂತಂದರೆ ಇವ್ರನ್ನ ಯಾಕೆ ಕೇಳಿ ಸುಮ್ಮನೆ ಇಲ್ಲಿ ಗಲಾಟೆ ಮಾಡ್ಕೊಂಡು, ಸುಮ್ಮನೆ ನಿನಗೆ ಬುದ್ಧಿ ಇಲ್ಲ. ಇಲ್ಲ ನೋಡಿ ಸೋಡಮ್ಮ, ಸುಮ್ಮನೆ ಹೋಗಿ ಬಸಣ್ಣ ಹಿಂಗೆ ಕೇಳ್ರಿ. ಹಾಂ, ಬಸಣ್ಣ ಹಿಂಗೆ ಕೇಳಿ ತಗೊಳ್ರಿ, ನಿಮ್ದೇನೈತೆ ಅದನ್ನು. ಹ್ಞೂ ಹೋಗ್ರಿ ಸುಮ್ಮನೆ, ಯಾಕೆ ಇವ್ರನ್ನ ಯಾಕೆ ಕೇಳ್ತೀರ? ನೆನ್ನೆ ಮನೆ ಬಂದಿರಾಳೆ ಪಾಪ, ಇವಳಿಗೇನು ಗೊತ್ತು ಅಲ್ಲ, ಹೆಣ್ಮಗಳಾಗಿರಾಳು, ಅವಳೇನು ಹೇಳ್ತಾಳೆ? ಹಾಂ, ಅವಳೇನು ಕೇಳ್ತಾಳೆ ಹೇಳು? ಅವಳೇನು ಕೇಳಲ್ಲ ಏನಿಲ್ಲ. ನಿಂದೇನೈತೆ ಅಷ್ಟು ನೋಡ್ಕೊಂಡು ಕೇಳ್ಕೊಂಡು ನಿಮ್ಮ ಅಪ್ಪ ನಿಂಗೆ ಕೇಳ್ಕೆ ಹೋಗಿ ಹೋಗು. ಹ್ಞೂ, ನಮಗೆ ಭಾಗ ಕೊಡು ಅಂತೇಳಿ ಕೇಳು, ಅದೆಲ್ಲ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಇವ್ರು ಇಲ್ಲದೆಲ್ಲ ಹೇಳ್ಕೊಡ್ತಾರಲ್ಲ ಹೆಂಗಸ್ರದು. ಹ್ಞೂ, ಹೆಂಗಸ್ರವೇ ಇದ್ದವು ಬರೀ ಕೇಣಿ ಕಿತಾಪತಿ ಅದು ಇದು ಹೇಳ್ಕೊಡ್ತಾರೆ. ಹ್ಞೂ, ಹೆಂಗೋನು ಅಯ್ಯಪ್ಪ ಭಾಗ ಕೊಡುತ್ತೆ. ಹ್ಞೂ, ನನಗೆ ನನಗಾಲೇ ಗೊತ್ತು ಅಯ್ಯಪ್ಪ ಭಾಗ ಕೊಡುತ್ತೆ ಅಂತೇಳಿ. ಆದರೆ ಇವರೇ ಹ್ಞೂ ಇಲ್ಲದೆಲ್ಲ ಹೇಳ್ಕೊಡ್ತಾರೆ ಅದು ಇದು ಅಂತ. ಅಯ್ಯಪ್ಪ ಅವಾಗ ಹಂಗಂದಿದ್ದು ನಮ್ಮ ಹ್ಞೂ ಕೊಡ್ತೀನಿ ಅಂತೇಳಿ ತಿರ್ಗಿ ಯಾಕೆ ಸುಮ್ಮನಾದ, ನಾವು ಸುಮ್ಕಾದ್ವಿ ಬಿಡತ್ತ ಎತ್ತ ಹೋಗುತ್ತಲ್ಲ ಇದ್ರೆ ತಾಮನಂತ ಸುಮ್ಮನಾದ್ವಿ. ಇವಾಗ ನನ್ನ ಮಗಳದು ಮದುವೆ ಆಗೈತೆ, ಅವರಿಬ್ಬರದ್ದು ಮದುವೆ ಆಗೈತೆ. ಮತ್ತು ಇವಾಗ ನಮಗೆ ಭಾಗ ಕೊಡಬೇಕು. ಕೊಟ್ಟರೆ ನಾವೇನೋ ಒಂದು ಮಾಡ್ತೀವಿ, ನಾವೇನೋ ಮಾರ್ಕೆಣನ ಮಾಡ್ಕೊಂಡ್ ಮಾರ್ಕೊಂತೀವಿ, ಕೆಣನ ಇಕ್ಕೊಂತೀವಿ, ಮಾರ್ಕೊಂಡು ತಿಂತಾರೆ ಮಾರ್ಕೊಂಡು ತಿಂತಾರೆ, ನಾವೇನೋ ಮಾಡ್ಕೊಂತೀವಿ, ಮಾರ್ಕೊಂಡು ತಿಂಬೋದನ ಮಾಡ್ತೀವಿ, ಏನೋ ಮಾಡ್ತೀವಿ. ಅದೆಲ್ಲ ಯಾಕೆ? ಅದಕ್ಕೋಸ್ಕರ ಹ್ಞೂ ನಾವೀಗ ನಮ್ದೇನೈತೆ ನಾವು ತಗೊಂತೀವಿ, ನಾನು ನನ್ನ ಮಗಳು ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಬಂದು ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಭಾಗ ಕೊಡಿಸು ಭಾಗ ಕೊಡು ಅಂತೇಳಿ. ನಾನು ಕೊಡೋದು, ಹೋಗಿ ನಮ್ಮಪ್ಪನ ಹತ್ರ ಕೇಳ್ರಿ ಅಂತೇಳಿ ಹೇಳ್ತಾ ಇದ್ದೀನಿ. ನಾವಿಬ್ಬರು ಹೊಲ್ತಕ್ಕೆ ಹೋಗೋದು ನೋಡಿ, ಇವರೆಲ್ಲನ ಬೆಳೆ ಬೆಳ್ಕೊಳ್ತಾ ಇರೋದು ನೋಡಿ ಆಳೆ ಹೊಟ್ಟೆ ಕಿಚ್ಚು ಬಂದೈತಿ. ಹ್ಞೂ, ಇಲ್ಲೊಂದು ಹೇಳ್ಕೊಟ್ಟಿರ್ತಾರೆ ಜನ ಎಲ್ಲನ ಹಂಗೆ ಹಿಂಗೆ ಅಂತೇಳಿ ಮಾತಾಡಿಕೊಂಡು ಇಲ್ಲೆಲ್ಲನ ನಮ್ಮ ಹತ್ರ ಜಗಳ ಮಾಡಕ್ಕೆ ಬಂದವ್ರೆ. ಹೊಲ್ದ ಹತ್ರ ಹೋಗ್ಬೇಡ್ರಿ, ನೀವು ಕೊಡಿಸ್ರಿ ಹಂಗೆ ಹಿಂಗೆ ಅಂತ. ಹ್ಞೂ, ಇದೊಂದು ತಲೆನೋವು ಇವ್ರದ್ದೊಂದು. ನಮಗೆ ಕೊಡಲೇಬೇಕಂದ್ರೆ ಭಾಗನ ಕಾನೂನು ಪ್ರಕಾರ ಇರೋದೇ ಅದು. ಅವರು ಯಾಕಂದರೆ ಅವಳು ಇವಾಗ ಹೆಣ್ಮಗಳು, ಅವರಮ್ಮನೂ ಚಿಕ್ಕ ಹೆಂಡ್ತಿ ಆಗಿರೋದ್ರಿಂದ ಭಾಗ ಬರುತ್ತೆ. ಅದಿನ್ನ ಏನು ಎತ್ತ ಅಂತೇಳಿ ನೋಡ್ಬೇಕು, ಅದೇನು ಮಾತಾಡುತ್ತೆ ನಮ್ಮಪ್ಪ, ಏನಾಗುತ್ತೆ ಏನು ಎತ್ತ ಅಂತೇಳಿ ನೋಡ್ತಾ ಇರಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.